ನಮಸ್ಕಾರ ಕರ್ನಾಟಕ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, welcome to Handsome Kannadiga YouTube channel. ಸ್ನೇಹಿತರೆ, ನಾನಿವತ್ತು ಬೆಂಗಳೂರಿನ ಮುಕ್ತಿ ನಾಗ ದೇವಸ್ಥಾನದಲ್ಲಿದ್ದೀನಿ. ಸ್ನೇಹಿತರೆ, ಈ ದೇವಸ್ಥಾನ ನವನಿರ್ಮಾಣಗೊಂಡಿದೆ. ಎಷ್ಟು ಅದ್ಭುತವಾಗಿ ಕಾಣ್ಲಿಕ್ಕೆ ಸಿಗುತ್ತೆ ಅಂದ್ರೆ, ನಿಮಗೆ ಬೆಂಗಳೂರಿನ ರಾಮೋಹಳ್ಳಿ ಗ್ರಾಮದಲ್ಲಿರುವಂತ ದೇವಸ್ಥಾನ. ಬೆಂಗಳೂರಿನಿಂದ ಸುಮಾರು ಒಂದು 20ರಿಂದ 25 ಕಿಲೋಮೀಟರ್ ಆಗ್ಬೋದು ಅಷ್ಟೇ ಅಂದಾಜಿಗೆ. ಗೂಗಲ್ ಮ್ಯಾಪಲ್ಲೆಲ್ಲ ನಿಮ್ಗೆ ಈ ಲೊಕೇಶನ್ ಸಿಗುತ್ತೆ. ದೇವಸ್ಥಾನದ ಹೆಸರು ಮುಕ್ತಿ ನಾಗ ದೇವಸ್ಥಾನ ಅಂತ. ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನಿಮ್ಗೆ ವೈಬ್ ಯಾವ ತರ ಸಿಗುತ್ತೆ ಅಂದ್ರೆ, ಇಲ್ಲಿ ಮುಂದೆ ಬರಪ್ಪ, ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡ್ತೀವಲ್ಲ, ಅದೇ ವೈಬ್ ಇಲ್ಲಿ ಸಿಗುತ್ತೆ. ದೇವಸ್ಥಾನ ನವನಿರ್ಮಾಣವಾಗಿರೋದ್ರಿಂದ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಹೊಸತನ ಇದೆ ಇಲ್ಲಿ. ಸ್ನೇಹಿತರೆ, ಈ ದೇವಸ್ಥಾನದ ಚಿಕ್ಕದಾಗಿ ನಿರ್ಮಾಣ ಹೆಂಗಾಯ್ತು ಅಂತ ಒಂದು ಹಿನ್ನೆಲೆ ಹೇಳ್ಬಿಡ್ತೀನಿ. ಇದಕ್ಕೆ ಇತಿಹಾಸ ಅನ್ಲಿಕ್ಕಾಗಲ್ಲ, ಹಿನ್ನೆಲೆ ಅನ್ಬಹುದು. ಸ್ನೇಹಿತರೆ, ಈ ದೇವಸ್ಥಾನದ ಹಿನ್ನೆಲೆ ಏನು ಅಂದ್ರೆ, ಇಲ್ಲಿನ ಯಾರು ಈ ದೇವಸ್ಥಾನದ ನಿರ್ಮಾಣರು ಇರ್ತಾರೆ, ಅವ್ರ ಹೆಸರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅಂತ. ಸ್ನೇಹಿತರೆ, ಆ ಶಾಸ್ತ್ರಿಗಳು ಅವರ ಕುಟೀರಕ್ಕೆ ಹುಡುಕ್ತಿರ್ತಾರೆ ಜಾಗನ. ಆ ಜಾಗ ಹುಡುಕ್ತಿರುವಂತ ಸಮಯದಲ್ಲಿ ಈ ಸ್ಥಳಕ್ಕೆ ಬಂದಾಗ, ಇದೆಲ್ಲ ಅವಾಗ ಕಾಡಂತೆ, ಇನ್ನು ಅಭಿವೃದ್ಧಿಗೊಂಡಿಲ್ಲದ ಪ್ರದೇಶಗಳಂತೆ. ಆಗ ಈ ಸ್ಥಾನಕ್ಕೆ ಬಂದಾಗ ಒಂದು ನಾಗ ಪ್ರತ್ಯಕ್ಷವಾಯ್ತಂತೆ. ಪ್ರತ್ಯಕ್ಷ ಆಯ್ತು ಅಂದ್ರೆ ಅವ್ರ ಮುಂದೆ ಬಂತಂತೆ. ಆ ಬಂದಕ್ಷಣ ಶಾಸ್ತ್ರಿಗಳಿಗೆ, ಸುಬ್ರಹ್ಮಣ್ಯ ಶಾಸ್ತ್ರಿಗಳಿಗೆ ಮನ್ಸು ವಿಚಲಿತವಾಯ್ತಂತೆ. ಆಗ ಜಾಗ ನೋಡೋದನ್ನ ಬಿಟ್ಟು ಸಾಕು ಅನ್ಸಿ ಹೋಗಿ ಮನೆಗೆ ವಿಶ್ರಾಂತಿ ತಗೊಳಕ್ಕೆ ನಿದ್ರೆಗೆ ಜಾರದ್ರಂತೆ. ಆ ನಿದ್ರೆಯಲ್ಲಿ ನಾಗದೇವರು ಪ್ರತ್ಯಕ್ಷವಾಗಿ, ನಾನು ನಿನ್ನನ್ನ ಎಲ್ಲಿ ಕಂಡಿದ್ದೇನೋ ಆ ಜಾಗದಲ್ಲಿ ನನಗಾಗಿ ಒಂದು ಗುಡಿನ ನಿರ್ಮಾಣ ಮಾಡು ಅಂತ ಕನ್ಸಲ್ಲಿ ಬಂದು ಹೇಳಿದ್ರಂತೆ. ಆ ಹೇಳ್ದಾಗ ಅವರು ಅವರ ಪತ್ನಿ, ಈಗ ಅವರು ಅವರ ಪತ್ನಿ ಸ್ವಲ್ಪ ಸೆಲೆಬ್ರಿಟಿ, ಅವರು ಗೌರಿ ಅಮ್ಮ ಅಂತ. ಗೌರಿ ಅಮ್ಮ ಅಂತಾನೆ ಫೇಮಸ್. ಅಡಿಗೆ ವಿಚಾರಗಳಲ್ಲಿ ಮತ್ತೆ ಮನೆ ಮದ್ದು ವಿಚಾರಗಳಲ್ಲಿ ಜನರಿಗೆ ಮಾರ್ಗದರ್ಶನ ನೀಡ್ತಿದಾರಂತೆ. ಅಂತೆ ಅಲ್ಲ, ಹೌದು ನೀಡ್ತಿದ್ದಾರೆ. ಬನ್ನಿ, ದೇವಸ್ಥಾನವನ್ನ ನಮ್ಮ ಕಣ್ಣಿನಲ್ಲಿ ಅಥವಾ ನಮ್ಮ ಕ್ಯಾಮ್ರಾದಲ್ಲಿ ಎಷ್ಟು ಸೆರೆ ಇಡ್ಲಿಕ್ಕಾಗುತ್ತೆ ಅಷ್ಟು ಸೆರೆ ಹಿಡಿದು ನಿಮ್ಗೆ ಪ್ರೆಸೆಂಟ್ ಮಾಡುವಂತ ಒಂದು ಚಿಕ್ಕ ಪ್ರಯತ್ನ ನಂದು. ಬನ್ನಿ. ಸ್ನೇಹಿತರೆ, ಇದ್ರ ವಿಶೇಷ ಏನು ಅಂದ್ರೆ, ದೇವಸ್ಥಾನ ನಿರ್ಮಾಣ ಮಾಡ್ಬೋದಿತ್ತು, ಹೆಂಗ್ ಬೇಕಿದ್ರು ನಿರ್ಮಾಣ ಮಾಡ್ಬೋದಿತ್ತು. ಆದ್ರೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳ ವೈಶಿಷ್ಟ್ಯ ನೋಡಿ, ಎಲ್ಲವನ್ನು ಕಲ್ಲಿನಲ್ಲೇ ನಿರ್ಮಾಣ ಮಾಡ್ಬೇಕು ಅಂತ ಪ್ಲಾನ್ ಮಾಡಿ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ ಕೆತ್ತನೆ ಎಲ್ಲ. ಇದು ರಾಜಮಂಟಪ, ರಾಜಗೋಪುರ, ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ನೋಡ್ಲಿಕ್ಕಂತೂ. ಬನ್ನಿ.
ಸ್ನೇಹಿತರೆ, ದೇವಸ್ಥಾನ, ಸ್ನೇಹಿತರೆ ಡಿಸ್ಟರ್ಬೆನ್ಸ್ ಇರ್ಬೋದು, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ದೇವಸ್ಥಾನ ಒಂದು ಅಂಗಳ ಮೇಲಿದೆ, ಒಂದ್ 10 ಅಡಿ ಮೇಲಿದೆ. ಏನಕ್ಕೆ ಆ ರೀತಿ ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ಬಟ್ ನಿರ್ಮಾಣವಂತೂ ಅದ್ಭುತವಾಗಿ ನಿರ್ಮಾಣವಾಗಿದೆ. ಭಕ್ತಾದಿಗಳಿಗಂತೂ ದೇವರು ಈಚೆಯಿಂದಾನೇ ದರ್ಶನ ಕೊಡುವ ಆಯಾಮದಲ್ಲಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಸ್ನೇಹಿತರೆ, ದೇವಸ್ಥಾನ ವೈಡ್ ಹಾಕು. ಸ್ನೇಹಿತರೆ, ಗೇಟ್ ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ, ಆದ್ರೂ ಹಂಗುನು ನೋಡಿ ಸ್ನೇಹಿತರೆ, ಅಷ್ಟು ಕ್ಲಾರಿಫೈ ಆಗಿ ನಿಮ್ಗೆ ಕಾಣಿಸ್ತಿಲ್ಲ. ಲಕ್ಷ್ಮೀ ನರಸಿಂಹಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಸ್ನೇಹಿತರೆ, ಹಾಗೆ ಮುಂದೆ ಬರ್ತಾ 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 ನಿಮ್ಗೆ ಗಜಾನನ್ ದೇವಸ್ಥಾನ ಸಿಗುತ್ತೆ, ವಿಘ್ನೇಶ್ವರಂದು. ಸ್ನೇಹಿತರೆ, ಎಷ್ಟು ವಿಶಾಲವಾಗಿ ದೇವಸ್ಥಾನ ಇದೆ ಅಂದ್ರೆ ವಾವ್ ಅನ್ಸುತ್ತೆ. ಹಳೆ ಕಾಲದ್ದು ಈ ಯಾವ ರೀತಿ ಯಾವ ಮಾದರಿಯಲ್ಲಿ ಕಟ್ಸಿರ್ಬೋದು ಅನ್ಸಿದ್ರೆ, ಈ ಬೇಲೂರನ್ನ ಹೇಗೆ ನಿರ್ಮಾಣ ಮಾಡಿದರೋ ಆ ರೀತಿ ಈ ದೇವಸ್ಥಾನ ನಿರ್ಮಾಣಗೊಂಡಿದೆ ಅಂತ ನನಗನ್ಸುತ್ತೆ. ಅಷ್ಟು ಅದ್ಭುತವಾಗಿದೆ. ರಂಗೋಲಿ ನೋಡಿ, ವಾವ್ ಅನ್ಸುತ್ತೆ. ಸ್ನೇಹಿತರೆ, ಗಣಪತಿ ದರ್ಶನ ಮಾಡ್ಕೊಳ್ಳಿ, ವಿಘ್ನೇಶ್ವರನ ದರ್ಶನ. ಸ್ನೇಹಿತರೆ, ಇಲ್ಲಿ ಬೇರೆ ದಿನಗಳಲ್ಲಿ ಅಷ್ಟು ಕ್ರೌಡ್ ಕಡಿಮೆ. ನೀವು ನಾಗರ ಪಂಚಮಿ, ಹುಣ್ಣಿಮೆ, ಅಮಾವಾಸ್ಯೆಗಳಲ್ಲಿ ಬಂದ್ರೆ ಈ ದೇವಸ್ಥಾನ ತುಂಬಿ ತುಳುಕಾಡ್ತಿರತ್ತಂತೆ. ಈ ದಿನನೂ ಯಾವುದೋ ಒಂದು ವಿಶೇಷ ಪೂಜೆ ಇದೆ, ಅದಕ್ಕಾಗಿ ಇಷ್ಟು ಕ್ರೌಡ್ ಸೇರಿದೆ. ನೋಡ್ತಿರ್ಬೋದು ನಿಮ್ಗೆ ಎಷ್ಟು ಜನ ಸೇರಿದ್ದಾರೆ ಅಂತ. ಸ್ನೇಹಿತರೆ, ಇನ್ನು ದೇವಸ್ಥಾನದ ಬಲಭಾಗಕ್ಕೆ ಬಂದ್ರೆ ತ್ರಯಂಬಕೇಶ್ವರನ ದರ್ಶನ ಮಾಡ್ಕೋಬಹುದು. ಬನ್ನಿ, ತ್ರಯಂಬಕೇಶ್ವರನ ದರ್ಶನ ಮಾಡಿಸ್ತೀನಿ. ಸ್ನೇಹಿತರೆ, ತ್ರಯಂಬಕೇಶ್ವರ ಲಿಂಗವನ್ನ ನೋಡ್ಲಿಕ್ಕೆ ಏನೋ ಒಂಥರ ಖುಷಿ ಅನ್ಸುತ್ತೆ ನನ್ಗಂತೂ ಪ್ರತಿ ಬಾರಿ. ವಾವ್. ಶಿವ ಎಷ್ಟು ಆಡಂಬರ ಇಲ್ಲದೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾನೆ ಅನ್ಸುತ್ತಲ್ವಾ? ನನ್ಗಂತೂ ಯಾವಾಗ್ಲೂ ಹಂಗೆ ಅನ್ಸುತ್ತೆ. ಸ್ನೇಹಿತರೆ, ಹಾಗೆ ಮುಂದೆ ಮುಂದೆ ಬನ್ನಿ. ಇದು ಔಟ್ ವೈಡ್ ಅಲ್ಲಿ ಆಗ್ತು. ಸ್ನೇಹಿತರೆ, ನಾನು ಇಂಥ ಕಡೆ ಎಲ್ಲ ಬಂದಾಗ ನನ್ಗೆ ಯಾವಾಗ್ಲೂ ಅನ್ಸೋದು ನನ್ನ ಹತ್ರ ಗೋಪ್ರೋ ಇರ್ಬೇಕಿತ್ತು, 360 ಕ್ಯಾಮ್ರಾ ಇರ್ಬೇಕಿತ್ತು ಅಂತ. ಛೇ, ನನ್ ಕೈಲ್ ಸಾಧ್ಯ ಆದ್ರೆ ಖಂಡಿತವಾಗ್ಲೂ ಇಷ್ಟ್ರಲ್ಲೇ ನಾನ್ ಗೋಪ್ರೋ ತಗೋತೀನಿ. ಬನ್ನಿ ಸ್ನೇಹಿತರೆ, ಅಲ್ಲೊಂದು ತಾಯಿ ಇದ್ದಾಳೆ, ನೋಡ್ಕೊ ಬರೋಣ.
ಸ್ನೇಹಿತರೆ, ಪೂಜೆ ನಡೀತಿದೆ, ಎಲ್ಲರೂ ಆಶೀರ್ವಾದ ತಗೊಳ್ಳಿ. ನೀಲಾಂಬಿಕಾ ದೇವಿ ದೇವಸ್ಥಾನ.
ಪ್ರಚೋದಯಾತ್. ಮಂಗಳಾನಿರಾಜಂ ದರ್ಶಯಾಮಿ ದೇವತಾ
ಸ್ನೇಹಿತರೆ, ನೀಲಾಂಬಿಕಾ ತಾಯಿ ದರ್ಶನ ಪಡೆದ್ರ. ಸ್ನೇಹಿತರೆ, ಇನ್ನುಳಿದಿರೋದು ಮುಕ್ತಿನಾಗನ್ ದರ್ಶನ. ಸ್ನೇಹಿತರೆ, ಮುಕ್ತಿನಾಗ ತುಂಬಾ ಪವರ್ಫುಲ್. ನಿಮ್ಮ ಚರ್ಮ ರೋಗಗಳು ಅಥವಾ ಮನಸ್ಸಿನ ಕಾಯಿಲೆಗಳೆಲ್ಲ ವಾಸಿ ಆಗುತ್ತಂತೆ, ಮನಸ್ಸಿನ ನೋವು ದುಃಖ ದುಮಾನಗಳೆಲ್ಲ ನಿವಾರಣೆ ಆಗುತ್ತಂತೆ. ಸ್ನೇಹಿತರೆ, ಸತ್ಯ ಸುಳ್ಳು ಇದರ ಪರ ವಿಮರ್ಶೆಗೆ ನಾನು ಹೋಗ್ಲಿಕ್ಕಿಲ್ಲ. ಆದ್ರೆ ಕೋಟ್ಯಾಂತರ ಭಕ್ತರ ನಂಬಿಕೆ ಏನಿದೆ ಇದನ್ನ ಗೌರವಿಸೋದಷ್ಟೇ ನನ್ನ ಕೆಲಸ. ಸ್ನೇಹಿತರೆ, ನಾನು ಪರ್ಸ್ನಲಿ ನಾಗನನ್ನ, ನಾಗದೇವತೆಗಳನ್ನ ದೇವರು ಅಂತ ಪೂಜಿಸೋಕ್ಕಿಂತ ನಂಬೋಕ್ಕಿಂತ ದೇವರ ಸೃಷ್ಟಿಯಲ್ಲಿರುವ ಒಂದು ಜೀವ, ಅದು ಮಾನವನ ಜೀವಕ್ಕೂ ಅನುಕೂಲವಾಗಿದೆ. ಸ್ನೇಹಿತರೆ, ಅಕಸ್ಮಾತ್ ನಾಗಗಳೇ ಇಲ್ಲ ಅಂದಿದ್ರೆ ಮನುಕುಲ ಚಕ್ರ ಏನಿದೆ ಅದು ಇನ್ಕಂಪ್ಲೀಟ್ ಆಗ್ತಿತ್ತು. ಇಷ್ಟ ಹೇಳ್ತಾ ಈ ವಿಡಿಯೋ ಕೊನೆ ಅಂತ ನಾಗದೇವರ ದರ್ಶನ ಮಾಡಿಸ್ತೀನಿ.
ಬನ್ನಿ, ಮುಂದೆ ಬನ್ನಿ, ಹಣ್ಣು ಕಾಯಿ ಇದ್ದವ್ರು ಕೊಡಿ, ಚೀಟಿ ಇದ್ದವ್ರು ಕೊಡಿ.
ನಾಗದೇವರ ದರ್ಶನ ಪಡೆದು ಎಲ್ಲರೂ ಪುನೀತರಾದ್ರಿ ಅಂತ ಭಾವಿಸ್ತೀನಿ. ಮನೆಯಿಂದನೇ ಎಲ್ಲರೂ ತಂದೆ ನಾಗದೇವನ ದರ್ಶನ ಪಡೆದಿರೋರು ಆಶೀರ್ವಾದ ತಗೊಳ್ಳಿ. ನಿಮ್ಮ ಎಲ್ಲರ ಪರವಾಗಿ ನಾನೇ ಪುಷ್ಪವನ್ನ ಸ್ವೀಕರಿಸಿದ್ದೇನೆ, ಪ್ರಸಾದವನ್ನ. ಸ್ನೇಹಿತರೆ, ಇದಿಷ್ಟು ರಾಮೋಹಳ್ಳಿಯಲ್ಲಿರುವಂತಹ ಮುಕ್ತಿನಾಗ ದೇವಸ್ಥಾನದ ಕಿರುನೋಟ. ನನ್ನ ಪ್ರಕಾರ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಕ್ಯಾಶುವಲ್ ಆಗಿ ಯಾವಾಗ್ಲೂ ಹೇಳ್ತೀನಲ್ಲ, ನಿಮ್ಮ ಮನೆ ಮಗ ಅಂತ ಬೆಳೆಸೋಕ್ ಪ್ರಯತ್ನ ಪಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆ ನಾಗದೇವರ ಆಶೀರ್ವಾದ ಎಲ್ಲರ ಮೇಲೂ ಇರ್ಲಿ. ಒಳ್ಳೇದಾಗ್ಲಿ. ನಮಸ್ಕಾರ.